ಈ ವಾರದ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಸಿಂಹ ರಾಶಿಯವರ ಫಲ ಹೇಗಿದೆ ಅಂತ ನೋಡೋದು ಅಂತ ಹೇಳಿ ಆದರೆ, ಸಿಂಹ ರಾಶಿಯವರು ಕೂತಲ್ಲಿ ಕೂತ್ಕೊಳ್ಳುವ ಪರಿಸ್ಥಿತಿಯಲ್ಲಿ ಇಲ್ಲ. ಓಡಾಟ, ಸುತ್ತಾಟ ಇತ್ಯಾದಿಗಳಲ್ಲಿ ಅವರು ಸ್ವಲ್ಪ ಬ್ಯುಸಿಯಾಗುವ ಸಾಧ್ಯತೆಗಳು ಇರತಕ್ಕಂಥದ್ದು. ಅಷ್ಟ ದಿಕ್ಕುಗಳನ್ನು ಕೂಡ ಸುತ್ತುವರಿಯುವ ಸಾಧ್ಯತೆಗಳು ಇವರ ಭಾಗದಲ್ಲಿ ಈ ವಾರ ಕಂಡು ಬರ್ತದೆ. ಜೊತೆಯಲ್ಲಿ ಆ ಕಡೆಯಿಂದ ಖರ್ಚುಗಳು ಅಷ್ಟೇ ಆಗ್ತದೆ, ಉತ್ಪನ್ನವೂ ಕೂಡ ಇರ್ತಕ್ಕಂಥದ್ದು. ಆದರೆ ದೇಹದಲ್ಲಿ ಮಾತ್ರ ಆಯಾಸವು ತಲೆದೂಗುವ ಪರಿಸ್ಥಿತಿ ಇರ್ತಕ್ಕಂಥದ್ದು ಇರ್ತಕ್ಕಂಥದ್ದು. ಮತ್ತು ಅಷ್ಟೇ ಅಲ್ಲದೆ ಮನೆ ನಿರ್ಮಾಣ ಇತ್ಯಾದಿಗಳಿಗೆ ಕೈ ಹಾಕ್ತಕ್ಕಂಥವರಿಗೆ ಈ ಸಮಯ ಸ್ವಲ್ಪ ಅನುಕೂಲಕರವಾಗಿ ಇರ್ತಕ್ಕಂಥದ್ದು ಸಾಧ್ಯತೆಗಳು ಇರ್ತಕ್ಕಂಥದ್ದು ಮತ್ತು ವ್ಯವಹಾರಿಕವಾಗಿ ಕೆಲವೊಂದು ಜಯವನ್ನು ಗಳಿಸುವ ಸಾಧ್ಯತೆಗಳು ಕಂಡುಬರ್ತಕ್ಕಂಥದ್ದು. ಇನ್ನು ಕನ್ಯಾ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಆರೋಗ್ಯ ಹೇಳ್ತಕ್ಕಂಥದ್ದು ಕೂಡ ಕಫದ ಪ್ರಕೃತಿ ಇತ್ಯಾದಿಗಳು ಕೈಯನ್ನು ಕೊಟ್ಟರೆ, ಇನ್ನು ಸೊಂಟ ನೋವು ಕೆಲವರಿಗೆ ಬಾಧನೆಯನ್ನು ಕೊಡ್ತಕ್ಕಂಥದ್ದನ್ನು ನಾವು ಕಾಣಬಹುದು. ವಾತ ಪ್ರಕೃತಿ ಹೇಳ್ತಕ್ಕಂಥದ್ದು ಮುಂದುವರಿಯುವ ಸಾಧ್ಯತೆಗಳಿರ್ತಕ್ಕಂಥದ್ದು. ಹಾಗಾಗಿ ಅದರ ಕಡೆಗೆ ಸ್ವಲ್ಪ ಗಮನವನ್ನು ಕೊಡಿ. ಮತ್ತು ಅಷ್ಟೇ ಅಲ್ಲದೆ ಇವರು ಒಂದು ರೀತಿಯಾದಂತಹ ಗ್ರಹ ಬಂಧ ಅಥವಾ ಎಂಥದ್ದು ಕೇಳಿದ್ರೆ ಬಂಧನಾದಿ ಇದರಲ್ಲಿ ಇರ್ತಕ್ಕಂಥ ಸಾಧ್ಯತೆಗಳೇ ಜಾಸ್ತಿಯಾಗಿ ಇರ್ತಕ್ಕಂಥದ್ದು. ಉದ್ಯೋಗ ಹೇಳ್ತಕ್ಕಂಥದ್ದು ಇದ್ದರೂ ಕೂಡ ಕೆಲವರಿಗೆ ಅವರಿಗೆ ಎಲ್ಲೂ ಹೋಗಲಿಕ್ಕೆ ಸಾಧ್ಯವಾಗದ ಪರಿಸ್ಥಿತಿ ಹೇಳ್ತಕ್ಕಂಥದ್ದು ಕೈಕಟ್ಟಿರುವ ರೀತಿಯಲ್ಲಿ ಕಂಡು ಬರ್ತದೆ. ಆದರೆ ವ್ಯವಹಾರಿಕವಾಗಿ ಕೆಲವರು ಅಭಿವೃದ್ಧಿಯನ್ನು ಕಾಣ್ತಾರೆ, ಇನ್ನು ಕೆಲವರು ಏನೂ ಇಲ್ಲದೇನೆ ಇರ್ತಕ್ಕಂಥ ಪರಿಸ್ಥಿತಿಯು ಕೂಡ ಉಂಟಾಗುವ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಇನ್ನು ತುಲಾ ರಾಶಿಯವರ ಭವಿಷ್ಯತ್ತಿನಲ್ಲಿ ಈ ವಾರ ಹೆಚ್ಚು ಕಡಿಮೆಯಾಗಿ ಈಶಾನ್ಯದ ಭಾಗದ ಎಡೆಗೆ ಪ್ರತಿ ದಿವಸವೂ ಕೂಡ ತಿರುಗಾಟ ಹೇಳ್ತಕ್ಕಂಥದ್ದು ಕಂಡುಬರ್ತದೆ. ಮತ್ತು ಅದರಿಂದಾಗಿ ಉತ್ಪನ್ನಾದಿಗಳು ಕೂಡ ಉಂಟಾಗುವ ಸಾಧ್ಯತೆಗಳಿರ್ತಕ್ಕಂಥದ್ದು. ಮತ್ತು ಬಂಧು ಮಿತ್ರರಿಂದ ತುಂಬ ಪ್ರಶಂಸನೆಗೆ ಪಾತ್ರರಾಗ್ತಾರೆ ಮತ್ತು ಬುದ್ಧಿವಂತಿಕೆಯಿಂದ ಕೆಲವೊಂದು ಕೆಲಸ ಕಾರ್ಯಗಳನ್ನು ಜಯಿಸ್ತಾರೆ. ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ಬಿ ಪಿ ಇತ್ಯಾದಿಗಳು ಏರುಪೇರತೆ ಆದರೂ ಕೂಡ ಅದನ್ನು ಸರಿತೂಗಿಸ್ಕೊಂಡು ಹೋಗತಕ್ಕಂತಹ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಜೊತೆಯಲ್ಲಿ ಒಂದು ರೀತಿಯಾದಂತಹ ಸಂತೋಷ ಇವರ ಮನೆಯಲ್ಲಿ ಇರ್ತಕ್ಕಂಥದ್ದು. ಇನ್ನು ವೃಶ್ಚಿಕ ರಾಶಿಯವರ ಭವಿಷ್ಯವನ್ನು ನಾವು ನೋಡಿದಾಗ ವೃಶ್ಚಿಕದವರು ಆಗ್ನೇಯ ದಿಕ್ಕಿನ ಕಡೆಗೆ ಪ್ರವಾಸವನ್ನು ಕೈಗೊಳ್ಳುವ ಸಾಧ್ಯತೆಗಳಿರ್ತಕ್ಕಂಥದ್ದು. ಜೊತೆಯಲ್ಲೇ ಕೆಲವೊಂದು ಕೆಲಸ ಕಾರ್ಯಗಳೆಲ್ಲವೂ ಕೂಡ ಅಷ್ಟಕ್ಕೆ ನಿಲ್ಲುವ ಸಾಧ್ಯತೆ ಹೇಳ್ತಕ್ಕಂಥ ಹೇಳ್ತಕ್ಕಂಥದ್ದು. ಜೊತೆಯಲ್ಲಿ ಅಭಿವೃದ್ಧಿ ಕುಂಠಿತವಾಗಿ ಕಂಡು ಬರ್ತಕ್ಕಂಥದ್ದು. ಮಾನಸಿಕವಾದಂತಹ ಒತ್ತಡದಿಂದಾಗಿ ನಿದ್ರಾಹೀನತೆ ಇತ್ಯಾದಿದಂತಹ ದೋಷಗಳಿಗೆ ಇವರು ಒಳಗಾಗ್ತಕ್ಕಂತಹ ಸಾಧ್ಯತೆಗಳಿರ್ತಕ್ಕಂತಹದ್ದು. ಜೊತೆಯಲ್ಲಿ ಕೈಗಳಿಗೆ ಗಾಯಗಳಾಗುವ ಸಾಧ್ಯತೆಗಳಿರ್ತಕ್ಕಂಥದ್ದು. ಸ್ವಲ್ಪ ಜಾಗ್ರತೆಯನ್ನು ವಹಿಸಿದರೆ ತುಂಬ ಒಳ್ಳೆಯದು.